ಹಾಯ್. ಕೊಡ.
ತಿನ್ನಿ ನೀನು. ತಿನ್ನಕ್ಕೆ ಉಟ್ಬಿಟ್ಟಿದ್ದೀನಿ.
ನವಜೋಡಿಗಳು. ಯಾರೇ ಅರ್ಶಿನ ಹಚ್ಚಿದ್ದು ಜಾನು? ನನಗೆ ಕೊಟ್ಟಿದ್ದು ಗೊಂಚಲು ಪೂರ್ತಿ ನನ್ನ ತಂಗಿ ತಿಂತವಳು ಇವಾಗ. ಅದು ಚೆನ್ನಾಗಿ ಕಟ್. ಹಾಂ. ಸಾಕು ಬಿಡು. ನನ್ನ ತಂಗಿಗೆ ನಂಗೆ ಹಣ್ಣು ತಿನ್ನಿಸ್ತಾಳಂತೆ. ತಿನ್ಸಮ್ಮ, ತಿನ್ಸು ಬೇಗ. ಯೂಟ್ಯೂಬ್ ಚಾನಲ್ ಪ್ರಮೋಷನ್ ಮಾಡ್ತಾರೆ ಇವಾಗ ಇವ್ರು. ಹೇಳು, ಲೈಕ್ ಮಾಡಿ, ಹಿಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಎಂಥ ಯಪ್ಪ, ಯಾವ್ದನ ಹುಳ ಗಿಳ ಹುಟ್ಟಿ ಇದ್ರೆ. ಸೊ ಈಗ ಪೂಜೆ ಎಲ್ಲ ಆಯಿತು, ಹೋಗ್ತಾ ಇದ್ದೀವಿ ಮನೆಗೆ. ಎಷ್ಟೊತ್ತಲ್ಲಿ ಹೋಗ್ತಾವ್ರು ನೋಡ್ರಿ ಪೂಜೆಗೆ. ಕುಂಕುಮ ಕೊಡ್ತಾ ಇರ ಟೂ ಗರ್ಲ್ಸ್. ಸೊ ಇಲ್ಲಿ ಕೊಟ್ಟು ಈಗ ಹೋಗ್ತಾ ಇದ್ದೀವಿ. ಇವಾಗ ಮಂತಕ್ಕೆ ಬಂದ್ವಿ. ಈಗ ಒಂದು ಫೋಟೋ ತಕೊಂಡ್ಬಿಟ್ಟು ಎಲ್ಲ ಅವ್ರವ್ರ ಕೆಲಸ ಅವ್ರವರು.
ಬರ್ರಿ ಎಲ್ಲ ಹೋಗಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಟ್ ಮಾಡಿ. ಆಯ್ತು, ಈಗ ಯೂಟ್ಯೂಬ್ ತಮ್ನೇಲ್ಗೂ ಕೂಡ ಎಲ್ರದ್ದು ಫೋಟೋ ಕೂಡ ತೆಗೆಸ್ಕೊಂಡ್ವಿ. ಬಟ್ ಆ ಫೋಟೋದಲ್ಲಿ ಸಿಂಬನೇ ಮಿಸ್. ನಮ್ಮ ನಾಯಿ ಮರಿ ಆಲ್ರೆಡಿ ಬೊಗಳುತ್ತಿದ್ದಾನೆ, ನಮ್ಮ ಸಿಂಬ ಬೊಗಳುತ್ತಿದ್ದಾನೆ.
ಅಮ್ಮ ಏನು ಮಾಡ್ಕೊಂಡೆ ಏನೋ.
ಎಷ್ಟು ಚೆನ್ನಾಗಿ ಮೇಲೆ ಕಾವಲು ಕಾಯ್ತಿದ್ದಾರೆ. ಇನ್ನೊಬ್ಬನೇ ಎದ್ದಳಪ್ಪ. ನಮ್ಮ ಯೂಟ್ಯೂಬ್ ತಮ್ನೇಲ್ಗೆ ಸಿಂಬ ಒಬ್ಬನೇ ಮಿಸ್ಸು ಗೈಸ್. ಸೊ ಅಜ್ಜಿನ ಕೆಳಗೆ ಊಟ ಮಾಡಕ್ಕೆ ಕರ್ಕೊಂಡು ಹೋಗಿ ಬರ್ತಾ ಇದ್ದೀನಿ. ಮೇಕೆ ಅಜ್ಜಿ ಕೆಳಗೆ ಊಟ ಮಾಡ್ಬೇಕಂತ ಬಾ. ಹ್ಞೂ.
ಅವನೇನು ತಿಂತಾನೆ?
ಅವನೆಲ್ಲ ಹೋದ. ಆಫ್ ಮಾಡು, ಕೆಳಗೆ ತಿಂದು ಮಧ್ಯಾಹ್ನದಾಗ ಮಾಡ್ಕೊಳೋದಿಲ್ಲ. ಬಾ, ಬಂದ್ಯಾ? ಹಾಂ, ಸೊ ಈಗ ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀವಿ. ನಮ್ಮಮ್ಮ ಆಲ್ರೆಡಿ ಹಪ್ಪಳ ತೇಲಿಸ್ತಾ ಇದ್ದಾರೆ. ಅಲ್ಲೆರಡು ಇಲ್ಲೆರಡು ಇಲ್ಲೆರಡು ಹಂಗೆ ಕೈತೆ. ಸೊ ಈಗ ಹಾಕಜ್ಜಿ ಸಾರು. ಸೈಡ್ಗೆ ಹಾಕು. ಬಂದಿದ್ದೀವಿ. ಅವ್ರ ಇದು ಇರಬೇಕು. ಸೊ ಈಗ ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀವಿ, ದೊಡ್ಡಪ್ಪವ್ರ ಮನೆಗೆ. ಒಂದು ಒಬ್ಬಟ್ಟು ಚಿಕ್ಕದು ಹಾಕ್ಸ್ಕೊಂಡೆ ನಾನು, ಸಾಕು, ಜಾಸ್ತಿ ಸ್ವೀಟ್ ತಿನ್ನೋಕ್ಕಾಗಲ್ಲ. ತಿಂದ್ಬಿಟ್ಟು ಹೊರಡ್ಬೇಕು. ಊರಿಂದ ಇವ್ರು ಬಂದಿದ್ದಾರೆ, ನಮ್ಮ ಬೆಸ್ಟ್ ಫ್ರೆಂಡು ನವ್ಯ ಅಂತ. ಅದೇ ನಾನು ಯಾವಾಗಲೂ ಸ್ಟೋರಿಗೆಲ್ಲ ಹಾಕ್ತಾ ಇರ್ತೀನಲ್ಲ ಅವಳೆ. ಸೊ ಈಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬಂದಿದ್ದೀವಿ, ನೋಡೋಣ. ಪೂಜಾರಿಗಳೇ ಪೂಜಾರಪ್ಪನವರ ಇಲ್ಲ ಗೈಸ್ ಇಲ್ಲಿ. ಇವಾಗ ಬಂದಿದ್ದೀವಿ. ಸೊ ಅಕ್ಕ ಅವ್ರು ಬರೋದು ಸ್ವಲ್ಪ ಲೇಟ್ ಮಾಡಿಬಿಟ್ರು ನೋಡ್ರಿ. ನನ್ಕಿನ ಹೆಂಗೆ ಕಾಣ್ತಿದ್ದಲ್ಲ ಕುಳ್ಳುಗಳೇ. ನಾನೇ ನೀನೇ ಬಾಗಿಲಿಗೆ ಪೂಜೆ ಮಾಡಿಕೊಂಡು ಹೋಗ್ಬೇಕು ಇವಾಗ, ಏನು ಮಾಡೋದಕ್ಕಾಗೋದಿಲ್ಲ. ಬಟ್ ದೇವರ ಬಾಗಿಲು ಇಕ್ಕ ಬೇಕೀಗ. ನಾನು ಇವಳು ಅಕ್ಕಪಕ್ಕ ವೀಡಿಯೋ ಮಾಡ್ಕೋತಾ ಇದ್ರೆ ನಾನೇ ಸ್ವಲ್ಪ ದೊಡ್ಡೋಳ ಥರ ಕಾಣಿಸ್ತಾ ಇದ್ದೀನಿ ಇವಳಿಗೆ ಹೋಲ್ಸ್ಕೊಂಡ್ರೆ, ಅಷ್ಟು ಕುಳ್ಳ ಇದೆ. ಸೊ ಇಲ್ಲಿ ಯಾರೂ ಪೂಜಾರಪ್ಪನವ್ರಿಲ್ಲ. ಒಳ್ಳೇದಾಗಲಿ ನವ್ಯಂಗೆ, ಅವಳು ಅಂದ್ಕೊಂಡ್ರೆ ಅದೆಲ್ಲ ಸಿಗಲಿ. ಅಂತೊಳಗೆ ಅವಳು ಅಂದ್ಕೊಂಡ್ರೆ ಅದೆಲ್ಲ ಈಡೇರಲಿ.
ನಮ್ಮ ಫ್ರೆಂಡ್ಶಿಪ್ ಬಗ್ಗೆ ಹೇಳಬೇಕು ಅಂತಂದರೆ ನೆಕ್ಸ್ಟ್ ಇನ್ನೊಂದು ದಿವಸ ವ್ಲಾಗ್ ಮಾಡಾಕ್ತೀನಿ. ಹೇಗೆ ಸಿಕ್ಕಿದ್ವಿ ಅಂದರೆ ಹೆಂಗೆ ಪರಿಚಯ ಆದ್ವಿ.
ಅಲ್ವಾ?
ಹ್ಞೂ, ಇಲ್ಲ, ಈಗಲೇ ಹೇಳ್ಬೇಡ, ಒಂದು ದಿವಸ ಅದ್ರದ್ದು ಒಂದು ಸಪ್ರೇಟ್ ವ್ಲಾಗ್ ಮಾಡೋಣ. ಸೊ ಹೇಗೆ ಏನು ಅಂತೆಲ್ಲ.
ಸಸ್ಪೆನ್ಸ್.
ಈಗ ಮುಗೀತು, ಹೋಗ್ತಾ ಇದ್ದೀವಿ. ಹೇಳೆ, ನನ್ನ ಯೂಟ್ಯೂಬ್ ಚಾನಲ್ ಪ್ರಮೋಷನ್ ಮಾಡು.
ಓಕೆ, ಗಗನ ಏನೋ?
ಗಗನ ಭೋಜರಾಜ್.
ಓಕೆ, ಗಗನ ಭೋಜರಾಜನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಬಾಯ್.
ಸೊ ಈಗ ಮನೆಗೆ ಬಂದೆ. ಇದೆಲ್ಲ ಪೂರ್ತಿ.
ಇದೆಲ್ಲ ಪೂರ್ತಿ ಇಲ್ಲ, ಎಲ್ಲ ಪೂರ 59.